ನಮ್ಮಿಂದ ನಾವೇ ರಕ್ಷಣೆ ಮಾಡ್ಕೊಳ್ಳೋದು.
ಹೌದು ಸರ್.
ಸೊ ಅದು ಹೆಂಗಂತ?
ಎಕ್ಸ್ಟ್ರಾ ಅಲ್ಲಿ ಉರಿಯಂಥ ವಸ್ತು ಇಡಬ್ಯಾಡ್ರಿ.
ಹ್ಞೂ
ಈ ಸಾರ್ವಜನಿಕರ ಬಳಿ ಇಕ್ವಿಪ್ಮೆಂಟ್ ಇರಲ್ಲ, ಸ್ವಲ್ಪ ಭಯ ಇರ್ತದೆ.
ಹಾಂ
ಅದಕ್ಕೆ ನೀವು ಅದು ಏನು ಉರಿಲತ್ತದ ಅದಕ್ಕೆ ಬಿಟ್ಟುಬಿಡಿ.
ಹೌದು.
ಒಂದು ಮೊಬೈಲ್ ಕೈಯಲ್ಲೇ ಹಿಡ್ಕೊಂಡು ತಿರುಗಾಡೋದು, ಮನೆಯಲ್ಲಿ ಇರಲಿ ಅವ್ರು ಹೊರಗಡೆ ಬರಲಿ, ಬಟ್ ನಿಮ್ಮ ಕೈದಾಗ ಏನಿತ್ತು ಅದು ಬಂದ್ ಮಾಡಿ ಹೊರಗಡೆ ಬನ್ನಿ.
ಫಿಕ್ಸ್
ಬಟ್ ಅವ್ರು ಹಂಗೆ ಮಾಡೋದಿಲ್ಲ ಸರ್. ತಕ್ಷಣ ಕರೆದಾಗ ಹೊಳ್ಳಿ ಬಂದುಬಿಡ್ತಾರೆ. ಮತ್ತು ಒಳಗಡೆ ಹೋಗೋತನ ಅದು ಆನ್ ಇದ್ದಿನ ಗ್ಯಾಸ್ ಏನಾಗ್ತದೆ ಹೇಳಿ ಸರ್. ಒಂದು ಐದು ನಿಮಿಷ ಗ್ಯಾಸ್ ಲೀಕೇಜ್ ಆಗ್ಯದ, ಒಂದು ಫೋನ್ ಬಿ ರಿಸೀವ್ ಮಾಡಿದ್ರೆ ಫೈರ್ ಅಟ್ಯಾಕ್ ಆಗ್ತದೆ ಸರ್. ಎಲ್ಲ ನೀವು ಫಾಲೋ ಮಾಡಿದಿರಿ ಅಂದರೆ ಅಲ್ಲಿ ಅಪಘಾತ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಸರ್.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಅದೇನೋ ಆಗ್ತದೆ.
ಸರ್ ಈಗ ಹಾಂ ಈಗ ಫಸ್ಟ್ ಏಡ್ ಅಂದ್ರೆ ಅಂತಾರಲ್ಲ, ನಮ್ಮಿಂದ ನಾವೇ ರಕ್ಷಣೆ ಮಾಡ್ಕೊಳ್ಳೋದು.
ಹೌದು ಸರ್.
ಸೊ ಅದು ಹೆಂಗಂತ, ಉದಾಹರಣೆಗೆ ಒಂದು ಅಂಗಡಿನೋ ಒಂದು ಮನೆಯೊಳಗೋ ಏನೋ ಒಂದು ಬೆಂಕಿ ಅವಘಡ ಆಗ್ತಿತ್ತು ಅಂತಂದ್ರೆ
ಈಗ ಸಣ್ಣ ಪ್ರಮಾಣದಾಗ ಒಂದು ಎದಕ್ಕೂ ಒಂದು ಟೇಬಲ್ ಬೆಂಕಿ ಹತ್ತದ ಅಂತ ತಿಳ್ಕೊಂಬೋಣ ಸರ್.
ಹ್ಞೂ
ಉದಾಹರಣೆ, ಒಂದು ಎದಕ್ಕೂ ಒಂದು ಟೇಬಲ್ ಬೆಂಕಿ ನಾವು ಏನೋ ಮೇಣಬತ್ತಿ ಹಚ್ಚಿದೆವು, ಏನೋ ಆಗ್ಯದ, ಒಂದು ಹತ್ಕೊಂಡದು, ಒಂದು ದೇವ್ರ ಬಳಿ ದೀಪನೂ ಹಚ್ಚಿದೆವು, ಏನೋ ಅದಕ್ಕೆ ಹಿಡ್ಕೊಂಡದು.
ಓಕೆ.
ಬಟ್ ನಾ ಎಲ್ಲರ ಬಳಿ ಮನವಿ ಮಾಡೋದೇನೆಂದ್ರೆ, ದೇವ್ರ ದೀಪ ಎಲ್ಲಿರ್ತದೋ ಅದಕ್ಕೆ ಎಕ್ಸ್ಟ್ರಾ ಅಲ್ಲಿ ಉರಿಯಂಥ ವಸ್ತು ಇಡಬ್ಯಾಡ್ರಿ.
ಹ್ಞೂ
ಯಾಕಂದ್ರೆ ಒಂದರ್ಲಿಂದ ನಾಲ್ಕಕ್ಕೆ ಎಫೆಕ್ಟ್ ಆಗ್ತದೆ.
ಓಕೆ.
ಅಲ್ಲಿ ನಮ್ಗೆ ಈ ಒಂದು ಫೈರ್, ಈಗ ನಮ್ಮದು ದೇವ್ರದ್ದು ಎದ್ರ ಬಳಿ ಒಂದು ಜಗಲಿಗೆ ಫೈರ್ ಆಗ್ಯದ ಅಂತ ತಿಳ್ಕೊಂಬೋಣ.
ಹ್ಞೂ
ನಾವು ಅದು ಒಂದಕ್ಕೆ ಬಿಟ್ಕೊಡೋಣ, ಅದ್ರ ಸುತ್ತಮುತ್ತ ಏನು ಇರ್ತಾವ ಸರ್ ಅದಕ್ಕೆ ತೆಕ್ಕೊಂಬೋಣ.
ಓಕೆ. ಅದೊಂದು ಉರಿಯೋ ಉರಿಯೋದು ಉರ್ಲಿ,
ಅದು ಒಂದೇ, ಅದು ಒಂದು. ಅದು ಯಾಕಂದ್ರೆ ನಮ್ಮ ಕೈ ಮೈ ಸುಡ್ತದೆ ಸಾರ್ವಜನಿಕರು. ಈಗ ನಾವಾದರೆ ನಮ್ಮಲ್ಲಿ ಹ್ಯಾಂಡ್ ಗ್ಲೋಸ್ ಇರ್ತದೆ, ನಮ್ಮಲ್ಲಿ ಫೈರ್ ಇರ್ತದೆ, ಇಕ್ವಿಪ್ಮೆಂಟ್ ಇರ್ತದೆ, ನಾವು ಪ್ರಯತ್ನ ಮಾಡಿ ತಕ್ಷಣ ತೆಕ್ಕೋತೀವಿ ಸರ್.
ಹಾಂ
ಈಗ ಸಾರ್ವಜನಿಕರ ಬಳಿ ಇಕ್ವಿಪ್ಮೆಂಟ್ ಇರಲ್ಲ, ಸ್ವಲ್ಪ ಭಯ ಇರ್ತದೆ. ಅದಕ್ಕೆ ನೀವು ಅದು ಏನು ಉರಿಲತ್ತದ ಅದಕ್ಕೆ ಬಿಟ್ಟುಬಿಡಿ. ಅದ್ರ ಸುತ್ತಮುತ್ತ ಏನು ವಸ್ತು ಅದೋ ಅದು ತೆಕ್ಕೊಳ್ಳಿ, ಆದಷ್ಟು
ಹ್ಞೂ ಹ್ಞೂ ಮತ್ತೊಂದಕ್ಕೆ ತಗ್ಲಾರ್ದ.
ತಗಲಾಡ್ದಂಗೆ.
ಹ್ಞೂ
ಮತ್ತು ನೀವು ನಿಂತ್ಕೊಂಡು ಎಲ್ಲರೂ ನಿಂತು ಬಿಟ್ಟಿರಿ ಅಂದರೆ ಅದು ಒಂದರಲ್ಲಿಂದ ನಾಲ್ಕಕ್ಕೆ ಆಗ್ತದೆ, ನಾಲ್ಕರಿಂದ ಹತ್ತಕ್ಕೆ ಆಗ್ತದೆ.
ಹೌದು
ಇದು ಒಂದು. ಮತ್ತೊಂದು ನಾವು ಮತ್ತು ಏನು ಹೇಳ್ತೀನಿ ಸರ್, ಅದು ಒಂದೇ ಅಂತಿಲ್ಲ. ನಮ್ಮಲ್ಲಿ ಎಲ್ಲ ಮನೆಯಲ್ಲೆಲ್ಲ ಕರೆಂಟ್ ಬೋರ್ಡ್ ಇರ್ತಾವಲ್ಲ ಸರ್, ಅದು ಎಲ್ಲೆಲ್ಲಿ ನಮ್ಮ ಬೋರ್ಡ್ಗಳು ಇರ್ತಾವೆ ಅದ್ರ ಕೆಳಗೆ ಉರಿಯಂಥ ವಸ್ತು ಆಗಲಿ, ನಮ್ಮ ಬ್ಯಾಗ್ ಆಗಲಿ ಇನ್ನೊಂದು ಇಡಬಾರ್ದು.
ಹ್ಞೂ ಹ್ಞೂ
ಅಧಿಕಾರಿ ನಮ್ಮ ಗೌರ್ಮೆಂಟ್ ಸರ್ಕಾರಿ ಕಚೇರಿಗಳಾಗಲಿ, ಶಾಲೆಗಳಾಗಲಿ, ಅವ್ರವ್ರ ಸಾರ್ವಜನಿಕರ ಮನೆಗಳಾಗಲಿ, ಬಟ್ ನಾವು ಎಷ್ಟು ಹೇಳಿದ್ರು ಜನ ಏನು ಮಾಡ್ತಾರೆ ಸರ್, ಆ ಬೋರ್ಡಿಗೆ ಮಳಿ ಹೊಡೆದು ಅದಕ್ಕೆ ಬುಕ್ಕ ಬ್ಯಾಗ್ ಎಲ್ಲ ಜೋಗಿ ಹಾಕ್ತಾರೆ.
ಹೌದು.
ಅದು ಒಂದು ಸಲ ಶಾರ್ಟ್ ಸರ್ಕ್ಯೂಟ್ ಆದಾಗ ಏನಾಗ್ತದೆ ಹೇಳಿ ಸರ್?
ಆಮೇಲೆ ಅಲ್ಲೇ ಸ್ಪರ್ಶ ಆಗಿ
ಅದಕ್ಕೆ ಹಿಡ್ಕೋತದೆ, ಅದರಲ್ಲಿಂದ ಕೆಳಗೆ ಹಿಡ್ಕೋತದೆ, ಕೆಳಗಿಲ್ಲಿಂದ ನೋಡಿ ಎಷ್ಟಾಗ್ತದೆ. ಮತ್ತು ನಾವು ಒಂದು ಟೇಬಲ್ ಒಯ್ದು ಒಂದು ಬೋರ್ಡಿನ ಮೇಲೆ ಇಟ್ಟುಬಿಡ್ತೇವೆ ಸರ್, ಯಾಕಂದ್ರೆ ಫೋನ್ ಚುಚ್ಚಲಾಕ, ಒಂದು ಮೊಬೈಲ್ ಚಾರ್ಜ್ ಹಾಕ್ಲಾಕ ಅಲ್ಲೇ ಒಂದು ಟೇಬಲ್ ಇಟ್ಬಿಡ್ತೇವೆ, ಅದ್ರ ಪಕ್ಕದಾಗೆ ಒಂದು ಟಿ ವಿ ಇಟ್ಟುಬಿಡ್ತೇವೆ.
ಹೌದು
ನೋಡಿ, ಒಂದು ಶಾರ್ಟ್ ಸರ್ಕ್ಯೂಟ್ ಐತಂದರೆ ಟೇಬಲಿಗೆ ಹಿಡ್ಕೋತದೆ, ಪಕ್ಕದಾಗ ಟಿ ವಿಗೆ ಹಿಡ್ಕೋತದೆ, ಮತ್ತು ಇನ್ನೂ ಎಷ್ಟು ಅನುಭೂತ ಆಗ್ಬೇಕು ಹೇಳಿ ಸರ್.
ಹೌದು.
ಅದಕ್ಕೆ ನೀವು ದಯಮಾಡಿ ಎಲ್ಲಿ ನೀವು ಬೋರ್ಡಿಗೆ ಒಂದು ವೈರ್ ಚುಚ್ತೀರೋ ಅದಕ್ಕಿಂತ ದೂರವಾಗಿ ನಮ್ಮ ಟಿ ವಿದು ಬೋರ್ಡ್ ಇರ್ಬೇಕು ಸರ್.
ಹ್ಞೂ
ಅದು ಸುಟ್ಕೋತ ವೈರ್ ಬಂದಾಗ ಅಲ್ಲಿಗೆ ಶಮನ ಆಗೋದಂಥದ್ದು. ಮತ್ತು ನಾವು ಇದು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮದೊಂದು ಶಾರ್ಟ್ ಸರ್ಕ್ಯೂಟ್ ಬೋರ್ಡ್ ಆಗ್ಯದ ಅಂತ ತಿಳ್ಕೊಂಬೋಣ.
ಓಕೆ.
ಅದಕ್ಕೆ ನಾವು ಒಂದು ಡಿ ಪಿ ಬಂದ್ ಮಾಡಿದ್ರೆ ಏನಾಗ್ತದೆ ಹೇಳಿ ನೋಡೋಣ. ತಕ್ಷಣ ಮನೆಯಲ್ಲೇ ಆಗಲಿ, ನಾವು ಕಚೇರಿಗಳಾಗಲಿ, ಒಂದು ಡಿ ಪಿನೇ ಬಂದ್ ಮಾಡಿಬಿಟ್ಟಿವಿ ಅಂದರೆ
ಮುಂದೆ ಮುಂದುವರಿಯೋದು ಕಮ್ಮಿ ಆಗ್ಬಿಡ್ತದೆ.
ಕಮ್ಮಿ ಆಗ್ತದೆ. ಫೈ ಕರೆಂಟೇ ನಿಲ್ಲಿ ಹೋಗ್ತದಲ್ಲ ಸರ್. ನಾವು ಜನಗಳು ಅದು ಮಾಡೋದಿಲ್ಲ ಸರ್. ಜನಗಳು ಏನು ಮಾಡೋದು, ಎಲ್ಲರೂ ಸ್ವಲ್ಪ ಶಾರ್ಟ್ ಸರ್ಕ್ಯೂಟ್ ಐತೆ ನೋಡಿ, ಫೈರ್ದವ್ರಿಗೆ ಕರೀರಿ, ಅಗ್ನಿಶಾಮಕದವ್ರಿಗೆ ಕರೀರಿ, ಅಗ್ನಿಶಾಮಕದವ್ರಿಗೆ ಕರೀರಿ. ಬಟ್ ನಮ್ಮ ಕೆಲಸ ಏನು ಅವ್ರು ತಿಳ್ಕೊಬೇಕು ಸರ್. ಸ್ವಲ್ಪ ನಾವು ಒಂದು ಡಿ ಪಿ ಬಂದ್ ಮಾಡಿದೆವು ಅಂದ್ರೆ ಅಗ್ನಿಶಾಮಕದವ್ರಿಗೆ ಕರೀರಿ, ಮುಂದಿನ ಜಾಸ್ತಿ ಅನಾಹುತ ನಿಲ್ಲಿಸ್ಬೋದು.
ಅವ್ರು ಬರುವಂಥ ಬರೋ ಸಮಯದೊಳಗಡೆ ನೀವು ಒಂದು ಸ್ವಲ್ಪ
ನೀ ನೀವೇ ಒಂದು ಸ್ವಲ್ಪ ಒಂದು ಡಿ ಪಿ ಬಂದ್ ಮಾಡಿದಿರಿ ಅಂದರೆ ಮುಂದೆ ಏನಾಗ್ತದೆ ಹೇಳಿ ಸರ್? ಕರೆಂಟ್ ನಿಲ್ಲಿ ಹೋಗ್ತದೆ, ಫೈರ್ ಶಮನ ತಂತಾನೇ ಆಗ್ತದೆ.
ಹೌದು. ಹಾಂ, okay
but ಇದು ಎಲ್ಲರ ಬಳಿ ಇದು ಬರ್ಬೇಕು sir.
okay sir. L P G gas ಎಲ್ಲರೂ ಬಳಸ್ತಾರೆ ಮನೆಗೆ.
ಹೌದು ಸರ್.
ಸೊ ಆ ಎಲ್ ಪಿ ಜಿ ಗ್ಯಾಸಿಂದ ಅವಘಡನು ಸ್ಫೋಟಕ ಆಗೋದಾಗಿರ್ಬೋದು ಅಥವಾ ಲೀಕೇಜ್ ಆಗಿರ್ಬೋದು, ಸೊ ಇಂಥವೆಲ್ಲ ಆಗ್ತಿರ್ತಾವಲ್ಲ, ಸೊ ಅಂಥ ಸಂದರ್ಭದೊಳಗೆ ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೊಳ್ಬೋದು?
ಸರ್, ನಾವು ಎಲ್ ಪಿ ಜಿ ಗ್ಯಾಸು ಎಲ್ಲರಿಗೆ ಭಾಳ ಬೆಸ್ಟ್ ಸರ್ ಅದು.
ಹ್ಞೂ
ಬಟ್ ಇವರು ಹೆಂಗೆ ಮಾಡ್ತಾರೆ L P G gas sir, ಅಡುಗೆ ಮಾಡೋರು ಮಹಿಳೆಯರ ಬಳಿ ನನ್ನ ಕಳಕಳಿ ಮನವಿ ಸರ್.
ಹ್ಞೂ ಹ್ಞೂ
ಸ್ವಲ್ಪ ಅವರು ಗ್ಯಾಸಿನ ರೂಮಿಗೆ ಹೋದಾಗ ಎಡಗೈಗೆ ಬಿಡೂನೇ ಇಲ್ಲ ಸರ್. ಈಗ ಒಂದು ಮೊಬೈಲ್ ಕೈಯಲ್ಲೇ ಹಿಡ್ಕೊಂಡು ತಿರುಗಾಡೋದು, ಮನೆಯಲ್ಲಿರಲಿ ಅವ್ರು ಹೊರಗಡೆ ಬರಲಿ, ಅದು ಒಂದು ಫ್ಯಾಷನ್ ಅಂತಿಲ್ಲ, ಅದಕ್ಕೆ ಅಳವಡಿಸ್ಕೊಂಡಾರೆ ಸರ್.
ಹೌದು, ಫಿಕ್ಸ್. ಹೌದು.
ದಯಮಾಡಿ ಅದಕ್ಕೊಂದು ಸ್ವಲ್ಪ ನೀವು ಮಾತಾಡುವಾಗ ಆಡಿ ಒಂದು ಹತ್ತು ನಿಮಿಷ ಅಡುಗೆ ಮಾಡ್ಲಿಕ್ಕೆ ಲೇಟ್ ಆಗಲಿಕ್ಕ, ಬಟ್ ಅದು ಫೋನು ಹಾಲಿನಾಗ ಇಟ್ಟು ಹೋಗ್ಬೇಕು ಸರ್.
ಹಾಂ ಹ್ಞೂ
ಇದು ಎಲ್ಲರ ಬಳಿ ಸಾರ್ವಜನಿಕರಲ್ಲಿ ಮನವಿ ಸರ್. ಅದು ಒಂದು ಫೋನಿಗೆ ಬಿಟ್ಬಿಡಿ, ಅದಕ್ಕೊಂದು ತಾಸು ನಾವು ಯಾವುದೇ ಕೆಲಸ ಮಾಡ್ಲತ್ತಿದ್ದೀವಿ ಅಂದರೆ ಅದಕ್ಕೊಂದು ಸೈಡಿಗೆ ಬದಿಗೆ ಇಟ್ಕೊಂಡು ನೀವು ಆ ಕೆಲಸ ಮಾಡ್ಲಿಕ್ಕೆ ಹೋಗಿ.
ಯಾಕೆ ಸರ್, ಏನು ಕಾರಣ?
ಏನು ಕಾರಣ, ಇದು ಒಂದು ಕೈಯಲ್ಲಿ ಮೊಬೈಲ್ ಐತೆ ಸರ್.
ಓಕೆ.
ಈಗ ಅವ್ರು ಗ್ಯಾಸ್ ರೂಮಿಗೆ ಹೋಗ್ತಾರೆ ಸರ್, ಇನ್ನೂ ಒಂದು ಕೈ ಐತೆ ಸರ್, ಇದು ರೆಗ್ಯುಲೇಟರ್ ಆನ್ ಮಾಡ್ತಾರೆ ಸರ್. ಮತ್ತು ಇದರ್ಲಿಂದ ಲೈಟರ್ ಹುಡುಕ್ಬೇಕು ಸರ್ ಅವ್ರು.
ಓಕೆ,
ಒಂದು ನಿಮಿಷ ಆನ್ ಮಾಡ್ಲಾಕೈತೆ ಸರ್, ಲೈಟರ್ ಹುಡುಕ್ಲಕ್ಕೆ ಒಂದು ನಿಮಿಷ ಬೇಕಲ್ಲ ಸರ್.
ಹೌದು,
ಅದು ಏನು ಆನ್ ಐತೆ ಅಂತ ತಿಳ್ಕೊಡಿ, ಲೈಟರ್ ಹಚ್ಚಿಬಿಟ್ರು ಸರಿ. ಮತ್ತು ಹೆಣ್ಮಕ್ಳದ್ದು ಹೆಂಗೈತೆ ಸರ್ ಮಮತೆ, ಯಾರ ಮನೆಗೆ ಅತಿಥಿ ಬಂದಾರಂದ್ರೆ ಅವ್ರ ಕೈದಾಗ ಕೆಲಸ ಏನದು ಅದು ಅವ್ರಿಗೆ ಗೊತ್ತಾಗಲ್ಲ ಸರ್.
ಮರ್ತೋಗ್ಬಿಡ್ತಾರೆ.
ಹೊರಗಿಂದ ಯಾರೋ ಅಕ್ಕ ಅಂತ ಕರೆದ್ರು, ಮೇಡಮ್ ಅಂತ ಕರೆದ್ರು, ಏನೋ ಕರೆದ್ರು, ಕರೆದ ತಕ್ಷಣ ಅವರು ಅತಿಥಿ ಭವ ದೇವಭವ, ಅವ್ರದ್ದೇನು ತಪ್ಪಲ್ಲ ಸರ್, ರೆಸ್ಪೆಕ್ಟ್ ಮಾಡಿ, ನಾನು ಬೇಡ ಅಂತಿಲ್ಲ, ಬಟ್ ನಿಮ್ಮ ಕೈದಾಗ ಏನಿತ್ತು ಅದು ಬಂದ್ ಮಾಡಿ ಹೊರಗಡೆ ಬನ್ನಿ. ಬಟ್ ಅವ್ರು ಹಂಗೆ ಮಾಡೋದಿಲ್ಲ ಸರ್. ತಕ್ಷಣ ಕರೆದಾಗ ಹೊಳ್ಳಿ ಬಂದುಬಿಡ್ತಾರೆ.
ಹ್ಞೂ
ಮತ್ತು ಇವರು ಒಂದು ಐದು ಹತ್ತು ನಿಮಿಷ ಅವ್ರ ಸುಖನೋ ದುಃಖನೋ ಏನೋ ಹೇಳ್ಕೊಂಡು ಮತ್ತು ಒಳಗಡೆ ಹೋಗೋ ತನಕ ಅದು ಆನ್ ಇದ್ದಿದ್ದ ಗ್ಯಾಸ್ ಏನಾಗ್ತದೆ ಹೇಳಿ ಸರ್?
ಹೌದು,
ಮನೆ ತುಂಬ ಲೀಕೇಜ್ ಆಗ್ತದೆ, ವಾಸನೆ ಬರ್ತದೆ. ಬಟ್ ಅಲ್ಲಿ ಅವಸರ ಆಗ್ತದೆ ಸರ್. ಅದಕ್ಕೇನು ಭಯ ಪಡಬೇಡ್ರಿ. ಲೀಕೇಜ್ನು ಆಯಿತು ಮನುಷ್ಯಾಗ ಅರು ಮರು ಆಗೋದು ಸಹಜ. ಅಲ್ಲಿ ಏನಾರು ಲೀಕೇಜ್ ಆದಾಗ ನೀವು ಏನು ಭಯ ಪಡೋದು ಬೇಡ. ಅಲ್ಲಿ ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ಅಲ್ಲಿ ಅವಸರಾಗಿ ಮಾಡೋದು ಬೇಡ. ಲೈಟ್ ಬಂದಿದ್ದರೆ ಚಾಲು ಮಾಡಬೇಡ್ರಿ, ಚಾಲು ಇದ್ದರೂ ಬಂದ್ ಮಾಡಬೇಡಿ.
ಹಾಂ ಹಾಂ
ನಾ ಅಡುಗೆ ರೂಮಿನಾಗ ಮೊಬೈಲ್ ಯಾಕೆ ಒಯ್ಬೇಡ್ರಿ ಅಂತ ಇದೇ ಹೇಳ್ತೀನಿ. ಅಂಥ ಸಂದರ್ಭದಾಗ ಒಂದು ಫೋನ್ ಬಂದ್ರೂ ಸಾಕು, ಒಂದು ಐದು ನಿಮಿಷ ಗ್ಯಾಸ್ ಲೀಕೇಜ್ ಆಗ್ಯದ, ಒಂದು ಫೋನ್ ಬಿ ರಿಸೀವ್ ಮಾಡಿದ್ರೆ ಫೈರ್ ಅಟ್ಯಾಕ್ ಆಗ್ತದೆ ಸರ್.
ಅಟ್ಯಾಕ್ ಆಗ್ತದೆ ಅಂದ್ರೆ ಮೊಬೈಲ್ ಸಿಗ್ನಲ್ಲಿಂದ ಅಲ್ಲಿ.
ಆಗ್ತದೆ ಆಗ್ತದೆ ಸರ್. ನಾವು ಫೋನ್ ರಿಸೀವ್ ಮಾಡಿದಾಗ ಅದಕ್ಕೆ ಅಲ್ಲಿ ಯಾವುದೇ ಕರೆ ಬಂದಾಗ ರಿಸೀವ್ ಮಾಡಬೇಡಿ.
ಹಾಂ ಹಾಂ Okay okay.
ಇದು ರಿಸೀವ್ ಮಾಡಿದೆವು ಅಂದ್ರೆ ಅಲ್ಲಿ ಮೊದಲೇ ಐದು ಹತ್ತು ನಿಮಿಷ ಲೀಕೇಜ್ ಆಗಿಂದಿರ್ತದೆ, ಅದಕ್ಕೆ ಫೈರ್ ಹಿಡ್ಕೊಂಬಂಥ ಚಾನ್ಸಸ್ ಇರ್ತದೆ.
ಹಾಂ. ಓಕೆ.
ಅದಕ್ಕೆ ಇದು ಎಲ್ಲರ ಬಳಿ ಕಳಕಳಿ ಮನವಿ, ಒಂದು ತಾಸು ಮೊಬೈಲ್ ದೂರ ಇಟ್ಕೊಂಡು ನೀವು ಯಾವುದೇ ನಿಮ್ಮ ಕೈಯಲ್ಲಿ ಕೆಲಸ ಆಯಿತು, ಅದು ಕೆಲಸ ಮುಗಿಯೋವರೆಗೆ ಅಡುಗೆ ಮನ್ಯಾಗ ಹೊರಗೆ ಬರಬೇಡಿ.
ಹ್ಞೂ ಹ್ಞೂ
ಮತ್ತೊಂದು ಇನ್ನೊಂದು ಕಳಕಳಿ ಮನವಿ, ಭಾಳ ಜನ ಅಡುಗೆ ಗ್ಯಾಸು ಸಿಲಿಂಡರು ಮೇಲ್ಗಡೆ ಇಟ್ಟುಬಿಡ್ತಾರೆ, ಇಷ್ಟು ಕೆಳಗಡೆ ಇಡ್ತಾರೆ ಸರ್.
ಹ್ಞೂ
ಅದು ಪದ್ಧತಿ ತಪ್ಪಿದೆ ಸರ್. ಸಿಲಿಂಡರ್ಕ್ಕಿಂತ ಒಂದು ಎರಡು ಫೀಟು ಮೂರು ಫೀಟು ಹೈಟ್ ಇರ್ಬೇಕು ಸರ್ ಗ್ಯಾಸ್. ಒಂದು ಪೈಪ್ ಲೀಕೇಜ್ ಆಗ್ಯದ ಅಂತ ತಿಳ್ಕೊರಿ, ಅದು ಗ್ಯಾಸ್ ಕೆಳಗಡೆ ಹೋಗಿಬಿಡ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇವ್ರು ಹಂಗೆ ಮಾಡೋದಿಲ್ಲ, ಕೆಲವ್ರು ಕುಂತು ಅಡುಗೆ ಮಾಡೋ ಕಡೆ ಕಡೆಯಿಂದ ಆ ಇಷ್ಟು ಒಲಿನೇ ಕೆಳಗೆ ಇಟ್ಕೊಂಡು ಬಿಡ್ತಾರೆ ಸರ್.
ಹ್ಞೂ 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 ಓಕೆ.
ಅದು ತಪ್ಪಿದೆ ಸರ್ ಅದು. ಮತ್ತು ಇಂಡೋ ಬಾಗಿಲು ಯಾವಾಗಲೂ ಅಡುಗೆದು ಒಂದು ಇಂಡೋ ಇರ್ತದೆ ಸರ್, ಅದು ಮುಚ್ಚಬಾರ್ದು ಸರ್.
ಹ್ಞೂ ಹ್ಞೂ
ಅದು ಮುಚ್ಚಿರಿ ಏನಾಗ್ತದೆ ಸರ್, ಈಗ ಅಕಸ್ಮಾತಾಗಿ ಲೀಕೇಜ್ ಆಗ್ಯದ ಅಂತ ತಿಳ್ಕೊರಿ, ನಾವು ಇಲಿನೂ ಕಡ್ದದು, ಪೈಪ್ ಡ್ಯಾಮೇಜ್ ಆಗ್ಯದು, ಏನೂ ಆಗ್ಯದು, ಅದು ಇಂಡೋ ಓಪನ್ ಇದ್ದರೆ ಅದ್ರ ಮುಖಾಂತರ ಎಲ್ಲ ಹೋಗಿಬಿಡ್ತದೆ ಸರ್. ಬಟ್ ಇವ್ರು ಹಂಗೆ ಮಾಡೋದೇ ಇಲ್ಲ ಸರ್, ಅದು ಇಂಡೋ ಹಾಕಿಬಿಡೋದು, ಗ್ಯಾಸ್ ಕೆಳಗೆ ಇಟ್ಟು ಅಡುಗೆ ಮಾಡೋದು.
ಹ್ಞೂ
ನಾವು ಎಷ್ಟು ಬ್ಯಾಡ ಯಾವುದಂತೀವೋ ಇದು ನಾವು ಜನ ಅಂಟ್ಕೊಂಬೋದು ಭಾಳ ಐತೆ ಸರ್.
ಹೌದು.
ಇದ್ರ ಕಳಕಳಿ ಮನವಿ ಇವೆಲ್ಲ ನೀವು ಫಾಲೋ ಮಾಡಿದಿರಿ ಅಂದರೆ ಅಲ್ಲಿ ಅಪಘಾತ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಸರ್.
ತಡಿಬೋದು.
ತಡಿಬೋದು ಸರ್, ನಮ್ಮ ಕೈಯಲ್ಲೇ ಇದೆ ಸರ್. ನಾವು ಫೈರ್ ಆಗೋದು ಅಕಸ್ಮಾತ್ತಾಗಿ ನೂರಕ್ಕೆ ಒಂದೆರಡು ಪರ್ಸೆಂಟ್ ಸರ್, ಅಪ್ಪಿ ತಪ್ಪಿ ಆಕ್ಸಿಡೆಂಟ್ ಆದಂಗೆ ನಮ್ಮ ಬೇಜವಾಬ್ದಾರಿಲಿಂದ ಫೈರ್ ಆಗೋದು ಸರ್ ನೈಂಟಿ ಪರ್ಸೆಂಟ್.
ಹ್ಞೂ ಹ್ಞೂ ಹೌದು.
ಮತ್ತು ಇನ್ನೊಂದು ಸಲ ಒಂದು ಗ್ಯಾಸು ಅದಕ್ಕೆ ಮೀಟರ್ ಇಲ್ಲ ಸರ್, ಗ್ಯಾಸಿಗೆ ಮೀಟ್ರ್ ಕೊಟ್ಟಿಲ್ಲ ಸರ್. ಅದು ಅರ್ಧ ಭಾಗಕ್ಕೋ ಮುಕ್ಕಾಲು ಭಾಗಕ್ಕೋ ಅಡುಗೆ ಸಮಯದಾಗ ಆಗಿ ಹೋಗ್ತದೆ ಸರ್. ಇನ್ನೊಂದು ಸಿಲಿಂಡರ್ ಅಳವಡಿಸ್ಬೇಕು ಸರ್. ಅದು ಅಳವಡಿಸ್ಕೊಂಡಾಗ ಇವ್ರು ಮೊದಲೇ ಸಿಲಿಂಡರ್ ಪರೀಕ್ಷೆ ಮಾಡಿ ತೊಗೊಂಬಲ್ಲ ಸರ್.
ಹ್ಞೂ
ಬುಕ್ ಮಾಡ್ತಾರೆ, ತಂದು ಇಡ್ತಾರೆ ಎಂಡೋದಾಗ ಎಲ್ಲಿನೋ, ಅದಕ್ಕೆ ಒಯ್ದು ಕುಂದಿರ್ಸ್ಬೇಕು. ಯಾರು ಜಾಬಿಗೆ ಹೋಗೋದಿರ್ತದೆ, ಯಾರು ಸೇತುವೆಗೆ ಹೊಲಕ್ಕೆ, ಹಿಂಗೆ ಏನೇನೋ ಅವ್ರದ್ದು ಅವ್ರ ಕಾರ್ಯ ಇರ್ತವೆ ಸರ್. ಅಂಥ ಸಮಯದಾಗ ಇನ್ನೊಂದು ಗ್ಯಾಸ್ ಕುಂದಿರ್ಸ್ಲಕ್ಕೆ ಹೋಗ್ಬೇಕು ಅವ್ರಿಗೆ. ಹೋದಾಗ ಅದು ಗ್ಯಾಸ್ ಲೀಕೇಜ್ ಅದ ಅಂತ ತಿಳ್ಕೊಂಬೋಣ.
ಹ್ಞೂ.
ಅದು ಲೀಕೇಜ್ ಇದ್ದಾಗ ಇವ್ರು ಏನು ಮಾಡಿಬಿಡ್ತಾರೆ ಸರ್, ಅದು ಸುಯ್ ಅಂತ ಶಬ್ದ ಬಂದಾಗ.